ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ನಿಮ್ಮನ್ನು ತೊಗೊಂಡೇವ್ರಿ ಶೇಂಗಾ ಚಕ್ಕಿನ. ಇದನ್ನು ನಾನು ಫಸ್ಟ್ ಟೈಮ್ ಮಾಡೇನಿ ನೋಡ್ರಿ. ಯಾಕಂತಂದ್ರೆ ನಮ್ಮ ಕಡೆ ಪಂಚಮಿಗೆ ಉಂಡೆ ಕಟ್ತಿದ್ರು. ನಡಕ್ಕೂ ಒಮ್ಮೊಮ್ಮೆ ಯಾವಾಗಾರ ನಮ್ಮ ವಾರ ಎಲ್ಲ ಪ್ರವಾಸಕ್ಕೆ ಹಿಂಗದು ನಾವು ಹೋಗಾಕತ್ರ ನಮ್ಮ ವಾರ ಕಟ್ಟಿ ಕೊಡ್ತಿದ್ರು ಶೇಂಗಾ ಉಂಡೆ. ಆದ್ರೆ ಶೇಂಗಾ ಚಕ್ಕಿನ ನಾನು ಫಸ್ಟ್ ಟೈಮ್ ಮಾಡಿದ್ದು ನೋಡ್ರಿ. ಮತ್ತು ಯೂಸ್ವಲಾಗಿ ಎಲ್ಲರೂ ಮಾಡ್ತಿರ್ತಾರೆ, ಆದ್ರೆ ಇಲ್ಲೇ ಚಿಕ್ಕ ಮಕ್ಳಿಗೆ ನಾವು ಈ ಥರ ಮಾಡಿಕೊಡೋದ್ರಿಂದ ಅಂದ್ರೆ ನಾನು ಅನ್ನಾನ ಏರ್ ತೊಗೊಂಡಿಲ್ಲ, ಇಳುವು ತೊಗೊಂಡನು. ಮತ್ತು ಅಗದಿ ಫುಲ್ ನೀವು ಏರ್ ತೊಗೊಂಡ್ರೆ ಹುಡುಗರಿಗೆ ಕಟ್ ಕಡಿಯಾಕೆ ಬರೋದಿಲ್ಲ ರೀ, ಹಲ್ಲು ಈ ಬೆಳವಣಿಗೆ ಇರ್ತಾವಲ್ಲ ರೀ. ಹಾಗಾಗಿ ನಾನು ಸ್ವಲ್ಪ ಅನ್ನಾನ ಇಳುವು ತೊಗೊಂಡನ್ರಿ, ಫುಲ್ ಬಿರ್ಸಾದ್ರೆ ತಿನ್ನಕ್ಕೆ ಬರಲ್ಲ ಅಂಥೇಳಿ. ನೀವು ಕೂಡ ಒಮ್ಮೆ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬಂದಿರ್ತಾವೆ. ಮಧ್ಯಾಹ್ನ ಊಟ ಎಲ್ಲ ಆಗಿತ್ತು. ಇನ್ನು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಬೇಕು, ಹೆಂಗೆ ಬರ್ತಾವೆ ಅಂತೇಳಿ ನೋಡೋಣ. ಅಕಸ್ಮಾತ್ ಚಲೋ ಬಂದ್ರೆ ಅಷ್ಟೇ ನಿಮ್ಗೆ ತೋರಿಸ್ಬೇಕಂತೇಳಿ ಟ್ರೈ ಮಾಡೀನಿ ರೀ. ಆದ್ರೆ ಚಲೋ ಬಂದಾವು. ಫಸ್ಟ್ ಟೈಮ್ ಮಾಡಿದ್ರು ಏನು ಅಡ್ಡಿ ಇಲ್ಲ ಅಂತೇಳಿ ಅನ್ಬೋದು. ಹೆಂಗೆ ಮಾಡೋದು ಅಂತೇಳಿ ನೋಡೋಣ ರೀ. ಒಣಕ್ಕೆ ನಾನು ಇಲ್ಲೇ ಒಂದು ತಿಮಿ ಇಟ್ಕೊಂಡನು. ತಿಮಿಗೆ ನಾನೀಗ ಒಂದು ಎಷ್ಟಂದ್ರೆ ದೀಡ್ ಕಪ್ನಷ್ಟು ಶೇಂಗಾ ಕಾಳು ಹಾಕಿ ಇಲ್ಲಿ ಗ್ಯಾಸ್ ಹಚ್ಚಿ ಹುರಿಯಾಕೆ ಇಡಾತೇನೆ ನೋಡಿರಿ. ಇವನ್ನ ಹೆಂಗೆ ಹುರಿಬೇಕಂತಂದ್ರೆ ಅಗದಿ ಏನು ಫುಲ್ ನೀವು ಹೈ ಫ್ಲೇಮ್ ಇಟ್ಟು ಹೊತ್ತಿಸ್ಬೇಡ್ರಿ, ಮೀಡಿಯಮ್ ಫ್ಲೇಮ್ದಾಗ ಇಟ್ಟು, ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಹುರಿರಿ.
ಫ್ರೆಂಡ್ಸ ನೋಡಿರಿ, ನಾನಿಲ್ಲೇ ಎಲ್ಲನೂ ಚಂದಮಗೆ ಹುರಿದ್ನಿ. ಹುರಿದ ನಂತರ ನೋಡಿರಿ, ಇದು ಸೇಮ್ ನೀವು ಕೂಡ ಹುರಿಬೇಕು. ಅಂದ್ರೆ ಫುಲ್ ಹಸಿ ಬಿಸಿನೂ ಇರಬಾರ್ದು, ಫುಲ್ ಹೊತ್ತು ಹಂಗೂ ಇರಬಾರ್ದು. ನಂತರ ನಾವೀಗ ಒಂದು ಬಟ್ಟೆ ಒಳಗೆ ಆರು ಹಾಕಿನಲ್ರಿ. ಇಲ್ಲೇ ನೀವು ಲತ್ತಿಗುಣಿ ಅಂತ ಚಪಾತಿ ಮಾಡುವಂಥ ಒಂದು ಲತ್ತಿಗುಣಿ ತೊಗೊಂಡು ಇವನ್ನಷ್ಟನ್ನು ಚೆನ್ನಾಗಿ ತಿಕ್ಕಬೇಕು. ಇದೇ ರೀತಿ ನಾವು ತಿಕ್ಕೋದ್ರಿಂದ ನಮ್ಗೆ ಎರಡು ಥರ ಬೆನಿಫಿಟ್ ಆಕತಿ. ಒಂದನೇದು ಏನಂತಂದ್ರೆ ಮ್ಯಾಗಿನ ಶೆಪ್ ಹೋಗ್ತಾವು, ಇನ್ನೊಂದು ಏನಂತಂದ್ರೆ ಅವು ಶೇಂಗಾ ಎರಡು ಬೀಜ ಆಗ್ತಾವೆ. ನೀವು ಅಷ್ಟು ಚಂದಮಗೆ ಹಿಂಗೆ ಒಂದು ಕಾಳು ಉಳಿದಂಗೆ ಕೂಡ ಎಲ್ಲನೂ ಚಂದಮಗೆ ತಿಕ್ಕ್ರಿ. ನೋಡಿರಿ, ಹಿಂಗೆ ಆದಷ್ಟು ನಿಧಾನವಾಗಿ ಪುಡಿ ಪುಡಿ ಆಗಬಾರ್ದು ರೀ, ಒಂದೊಂದು ಬೀಜ ಇದಾಗುವಂಗೆ ತಿಕ್ಕ್ರಿ. ಆದಷ್ಟು ಸ್ಲೋವಾಗಿ ತಿಕ್ಕ್ರಿ. ಅಂದ್ರೆ ನಾವು ಪಟ ಪಟ ಮಾಡಕ್ಕೆ ಹೋಗಿ ಒಂದೊಂದು ಕಾಳು ಉಳಿತಾವಲ್ಲ, ಅದಕ್ಕಾಗಿ ಸ್ಲೋ ಆಗಿ ಅಷ್ಟು ತಿಕ್ಕ್ರಿ. ತಿಕ್ಕಿದ ನಂತರ ನಾವೀಗ ಏನು ಮಾಡೋಣ ಅಂದ್ರೆ ಅವನ್ನಷ್ಟನ್ನು ತಿಕ್ಕಿನಲ್ರಿ. ಈಗ ಒಂದು ಮರದೊಳಗೆ ಹಾಕತ್ತೇನೆ ನಾನು. ನೀವು ಒಂದು ಪ್ಲೇಟ್ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಮರ ಕೂಡ ಯೂಸ್ ಮಾಡ್ಬೋದು. ನಾನು ಫಸ್ಟ್ನೇಕೆ ಒಂದು ಬುಟ್ಟಿ ಒಳಗೆ ಏನು ಅರ್ಬಿ ಹೋಗಿದ್ದು ಹೊಲಸೆಲ್ಲನೂ ಒಂದು ಜಾಡ್ಸೀನಿ ಚಪ್ಪಿ. ನಂತರ ಇದು ಸೇಮ ನೀವು ಕೂಡ ಕೆರ್ಕೋರಿ, ಶಪ್ಪೆಲ್ಲ ಹೋಗಬೇಕು. ಅಷ್ಟು ಕ್ಲೀನಾಗಿ ಕೇರಿರಿ. ಆನಂತರ ಇನ್ನೊಂದು ಏನಾರ ಉಳ್ದಿರ್ತಾವಲ್ಲ, ಆದಷ್ಟು ಅಲ್ಲೇ ನೋಡ್ಕೊಂಡು ಮತ್ತೇನು ಮಾಡಿರಿ, ಅವನಷ್ಟು ಕೇರೆ ಕ್ಲೀನಾಗಿ ಮಾಡ್ಕೊರಿ. ಈಗ ಮುಂದಿನ ಪ್ರೊಸೀಜರ್ ಏನಂತಂದ್ರೆ ಅಷ್ಟು ಶೇಂಗಾ ಕೇರಿದು ಈಗ ಬೆಲ್ಲ ತೊಗೊಂಡ್ರಿ. ಬೆಲ್ಲನ ನಾನು ಇಲ್ಲೇ ಒಂದು ಬೌಲ್ನಷ್ಟು ಬೆಲ್ಲ, ಕುಟ್ಟಿದ ಬೆಲ್ಲ ಐತೆ, ಆ ಒಂದು ಬೆಲ್ಲನ ತೊಗೊತನು.
ಈಗ ಇದನ್ನು ಅನ್ನ ಮಾಡೋಕೆ ಇಡೋಣ ರೀ. ನಂತರ ಇದಕ್ಕೆ ಒಬ್ಬೊಬ್ಬರು ತುಪ್ಪ ಹಾಕ್ತಾರೆ. ನೀವು ತುಪ್ಪ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ನಡಿತೈತಿ. ನನಗೆ ತುಪ್ಪ ಖಾಲಿಗಿತ್ತು, ಅದಕ್ಕೆ ಹಾಕಲಿಲ್ಲ. ನಾನು ಯಾವುದೇ ನೀರು ಹಾಕ್ದನ ಏನು ಮಾಡೀನಿ ಅಂದ್ರೆ ಈ ಒಂದು ಬೆಲ್ಲನ ಕರಗಿಸೀನಿ. ನಿಮ್ಗೆ ಒಂದು ಸ್ವಲ್ಪ ಫುಲ್ ಕ್ರಿಸ್ಪಿಯಾಗಿ ಅಂದ್ರೆ ಜಿಗದು ತಿಂತಾರಲ್ರಿ, ಹಂಗಂದ್ರೆ ಪೂರ್ತಿ ಭಾಳ ಖಡಕ್ ಇರ್ಬೇಕಂತಂದ್ರೆ ಆನ ಏರ್ ತಗೋರಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಕುದಿಸ್ರಿ. ಇಲ್ಲಪ್ಪ ಹುಡುಗರ್ಗಿದು ಕೊಡ್ತೀವಿ ಅಂತಂದ್ರೆ ಆದಷ್ಟು ಒಂದು ಸ್ವಲ್ಪ ಒಂದೇ ಎಳೆ ಬರುವಂಗೆ ನೀವು ಏನು ಮಾಡಿರಿ, ಬೆಲ್ಲನ ಕರಗಿಸೋರಿ. ಈಗ ನೋಡಿರಿ, ಒಂದು ಗ್ಲಾಸ್ನ್ಯಾಗ ಅಂದ್ರೆ ನೀರು ಹಾಕೋರಿ ಒಂದು ಪ್ಲೇಟ್ನ್ಯಾಗ. ಅದು ಟಣ್ ಅಂತ ಸೌಂಡ್ ಬರ್ತೈತೆ ನಿಮಗೆ. ಹಂಗೆ ಬಂದಾಗ ಗಟ್ಟಿ ಇರ್ತೈತೆ ರೀ. ಅದನ್ನು ನೋಡ್ಕೊಂಡು ನೀವು ಬೆಲ್ಲದೊಳಗೆ ಈ ಒಂದು ನಾವು ಏನು ಶೇಂಗಾ ಬೀಜ ಮಾಡಿ ಇಟ್ಕೊಂಡಿದ್ವಲ್ಲ ಅವನಷ್ಟೂ ಚಂದಮಗೆ ಕುಡಿಸೋನು. ನೋಡಿರಿ, ಈಗ ನಾನು ಏನಲ್ರಿ ಒಂದು ಸ್ವಲ್ಪ ನಾನು ಅಗದಿ ಕಡಿಮೆ ತೊಗೊಂಡನ್ರಿ ನಾನು ಏರ. ನಿಮ್ಗೆ ಫುಲ್ ಅಂಗಡ್ಯಾನಂಗೆ ಸೇಮ್ ಹಂಗೆ ಬೇಕು ಕಟ್ರಂತ ಅಲ್ರಿ, ಹಂಗೆ ಬೇಕಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಬೆಲ್ಲನ ಏರ್ ತೊಗೋರಿ. ನಾನು ಮೀಡಿಯಮ್ ತೊಗೊಂಡೇನು ನೋಡಿರಿ. ನಂತರ ಈಗ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಕೋತಾನು. ಅದನ್ನು ಪ್ಲೇಟ್ ಉಲ್ಟಾ ಇಡ್ರಿ, ಅಂದ್ರೆ ನಿಮ್ಗೆ ಕಟ್ ಮಾಡಕ್ಕೆ ಬೇಕಾಕತಿ. ಈಗ ನಾವೇನು ಅಷ್ಟು ಮಾಡ್ಕೊಂಡೇವಲ್ಲ ಈ ಒಂದು ಶೇಂಗಾ ಮತ್ತು ಬೆಲ್ಲದ ರೆಡಿ ಇದ್ದಿದ್ದನ್ನು ಈ ಒಂದು ಇದ್ರೊಳಗೆ ಚಕ್ಕೆನ ನಾ ಇಲ್ಲಿ ಹಾಕ್ತೇನೆ. ಈಗ ಅಷ್ಟೂ ನಾವು ಪೂರ್ತಿ ಅಂದ್ರೆ ಸುಡ್ತಿರ್ತೈತಿ, ಒಂದು ಸ್ವಲ್ಪ ಕೈಲಿ ಒಗಾತಿ, ಯಾಕಂದ್ರೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಅಥವಾ ಎಣ್ಣೆ ಕೈಗೆ ಹಚ್ಕೊಂಡು ನೀವು ಆದಷ್ಟು ಹಗರ್ಕನ ಬಿಡಿಸ್ರಿ.
ಫ್ರೆಂಡ್ಸ, ಫಸ್ಟ್ ಮಾಡಿದರು ಅಂದ್ರೆ ನಾನು ಮಾಡಿದ್ದ ರೆಸಿಪಿ ಫಸ್ಟ್ ರೀ ಇದು. ನಮ್ಮ ಕಡೆ ಏನಲ್ರಿ ಉಂಡೆ ಕಟ್ತೇವ್ರಿ ನಾವು, ಶೇಂಗಾ ಉಂಡೆ. ಅದು ನಾನು ಕಟ್ಟಕ್ಕೆ ಬರಲ್ರಿ, ನಮ್ಮ ಅವ್ವಾರು ಕಟ್ತಾರೆ. ಅಂದ್ರೆ ಆನ ಏರ ಇಳೋದು ನಂಗೆ ಅಷ್ಟೊಂದು ಗೊತ್ತಾಗೋಲ್ಲ, ಅದಕ್ಕಾಗಿ ನಮ್ಮ ಅವ್ವಾರು ಕಟ್ಟಿರ್ತಾರೆ ವರ್ಷ ಪಂಚಮಿಗೆ. ಇನ್ನಂತೂ ಸನಿಯಕ್ಕೆ ಪಂಚಮಿ ಬಂತು, ರೆಸಿಪಿ ಮಾಡ್ಬೇಕನ್ನತ್ತನ್ರಿ. ಊರಿಗೆ ಹೋಗಿ ಅಲ್ಲೇ ಊರಿಗೆ ಹೋಗಿ ಮಾಡ್ಬೇಕನ್ನತ್ತಾನು, ನೋಡೋಣ ರೀ. ಸಾಧ್ಯ ಆದ್ರೆ ಅಲ್ಲೇ ಹೋಗಿ ಮಾಡ್ತಾನು. ನಾ ಇಲ್ಲೇ ನಮ್ಮ ಅವ್ವಾರು ಬಂದು ಮಾಡ್ಕೊಳನ್ರಿ. ಅದಕ್ಕೆ ನೀನು ಯವ್ವ ಬಾ ಅಲ್ಲೇ ಅಂತ ಅಂದರು. ಈಗ ನಮ್ಮ ಉಂಡೆ ಇದಕ್ಕೆ ಅಂದ್ರೆ ನಮ್ಮ ಶೇಂಗಾ ಚಕ್ಕಿಗೆ ಬರೋಣ್ರಿ. ಈಗ ನೋಡಿ ಅಷ್ಟೊಂದು ಚಂದ ನೀವು ನಾವು ಅಷ್ಟು ಶೇಂಗಾದ ಏನು ಚಕ್ಕಿ ಹಾಕೊಂಡವಲ್ರಿ. ನಂತರ ಇಲ್ಲೇ ಅಷ್ಟು ಹಾಕಿದ ನಂತರ ಈ ಒಂದು ಲತ್ತಿಗುನಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡು ಹಿಂಗೆ ಅಷ್ಟನ್ನು ಲಟ್ಟಿಸ್ರಿ. ಅದು ತೆಳುವು ನಿಮ್ಗೆ ಅಗದಿ ತೆಳುವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಭಾಳ ತೆಳುಗೆ ಲಟ್ಟಿಸ್ಕೊರಿ. ಇಲ್ಲ ಮೀಡಿಯಮ್ ಸೈಜ್ ದಪ್ಪ ಇರಲಿ ಅಂತಂದ್ರೆ ಇದು ಸೇಮ್ ತಾಟ್ ತುಂಬ ಎಲ್ಲನೂ ಲಟ್ಟಿಸ್ಕೊರಿ. ನಿಮ್ಗೆ ಯಾವ ಸೇಪ್ ಆಕಾರ ಬೇಕಲ್ಲ ಆ ಸೇಪ್ ಆಕಾರ ಕಟ್ ಮಾಡ್ರೆ ನಮ್ಮ ಒಂದು ಚಕ್ಕಿ ರೆಡಿ ಆಯಿತು. ಮಸ್ತ್ ಬಂದಾವ್ರಿ. ನೀವು ಕೂಡ ಟ್ರೈ ಮಾಡಿರಿ. ಚಿಕ್ಕ ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ಕೂಡ ತಿನ್ಬೋದು. ನಮ್ಮ ಅಜ್ಜಿ ಕೊಡಾಕೊಂಡ್ರಿ ಪಾಪ ಹಲ್ಲ ಇಲ್ಲ ಅವ್ರಿಗೆ, ಅದಕ್ಕಾಗಿ ನಂಗೆ ಹಲ್ಲ ಬರೋಲ್ಲವ ಬೇಡ ಅಂತ ಅನ್ನಕತ್ರು. ಅದಕ್ಕೆ ಪೌಡ್ರ್ ಮಾಡಿಕೊಡ್ರಿ ಅಂತ ಅನ್ನಿ ಬೇಡ ಅಂದರು. ಅದಕ್ಕೆ ಇನ್ನೊಮ್ಮೆ ಏನು ಮಾಡ್ತಾನೆ, ಶೇಂಗಾ ಹುರಿದ ಸ್ವಲ್ಪ ಅನ್ನ ಮಾಡಿ ಉಂಡೆ ಸಣ್ಣ ಪುಡಿ ಉಂಡೆ ಮಾಡಿ ಕೊಟ್ಟು ಕಳಿಸ್ತಾನೆ ರೀ ಅಜ್ಜಿಗೆ, ಅಂದ್ರೆ ಕೊಡ್ತಾನೆ ರೀ. ಕೊಡಾಕೊಂಡ್ರಿ ಹಲ್ಲಿದ್ದವರು ತಿನ್ಬೋದು, ಹಲ್ಲಿಲ್ಲವರು ತಿನ್ನೋಕ್ಕಾಗೋದಿಲ್ಲ.
ಅದೇ ರೀತಿ ಅಂದ್ರೆ ಒಂದೆರಡು ಹಲ್ಲು ಅಷ್ಟದ ಅಂದ್ರೆ ತಿನ್ನಕ್ಕೆ ಬರಲ್ಲ ಅಂತ್ರಿ ಅವ್ರಿಗೆ. ಈ ಚುನ್ಮರಿ ಆಗಿದ್ದದ್ದು, ಶೇಂಗಾ ಅವಲಕ್ಕಿ ಆಗಿದ್ದದ್ದು ಎಲ್ಲ ತಕ್ಕೊಟ್ಟಿರ್ತಾರೆ ಅವ್ರು. ನೋಡಿರಿ, ನಮ್ಮ ಏನಂತಂದ್ರೆ ಶೇಂಗಾ ಚಕ್ಕಿ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಇಲ್ಲ ಅಂತಂದ್ರೆ ಅಂಗಡಿಯನ್ನು ಸಿಗತ್ತಿರ್ತಾವೆ, ಮತ್ತು ಮನ್ಯಾಗ ಮಾಡ್ಕೋದ ತಿನ್ನೋದು ಚಲೋ ರೀ. ಇನ್ನೊಂದು ಏನಂತಂದ್ರೆ ಈ ಒಂದು ರೆಸಿಪಿ ಇಷ್ಟ ಆತಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಕೊಡಿರಿ. ಅದೇ ರೀತಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿರಿ. ನಾ ಇನ್ನೂ ಆಗಿಂದಾಗ ಬಿಡ್ಸಾತಿದ್ನಿ, ಅವು ಅಷ್ಟೊಂದು ಬರಾಕಿಲ್ಲ ಅವಲ್ಲೆ ಅನ್ನತ್ತಿದ್ದು. ಆನಂತರ ಪೂರ್ತಿ ಬಿಡ್ಸಿನಿ, ಎಲ್ಲ ಬಂದು ನೋಡಿರಿ. ಬಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ. ಮತ್ತು ಮುಂದಿನ ಲಾಗ್ನಾಗ ಸಿಗ್ತೀನಿ.